ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೇದು ಮಾಡು ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ಸ್ನೇಹಿತರೆ, ರಾಯರಿಗೆ ಯಾವ ಥರ ಪೂಜೆ ಮಾಡಬೇಕು, ಯಾವ ಥರ ನಾವು ರಾಯರನ್ನ ಒಲಿಸ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಫುಲ್ಲಾಗಿ ಕೇಳಿ, ಯಾಕಂದರೆ ಇದು ನನ್ನ ಅನುಭವದ ಪ್ರಕಾರ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಯಾಕಂದರೆ 4 ವರ್ಷದಿಂದ ನನಗೆ ಸಿಗಲಾರ್ದಂಥ ವ್ಯಕ್ತಿ 26 ದಿನದಲ್ಲಿ ರಾಯರಿಗೆ ಒಪ್ಪಿಸಿ ಬಂದಿದ್ದೆ ನಾನು. 26 ದಿನದಲ್ಲಿ ನನಗೆ ರಾಯರು ನನಗೆ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ರೀ. ರಾಯರ ಅನುಗ್ರಹ ನನ್ನ ಮೇಲಿದೆ, ಅವ್ರ ಆಶೀರ್ವಾದ ನನ್ನ ಮೇಲಿದೆ ರಾಯರದು. 26 ದಿನದಲ್ಲಿ ನನ್ನ ಅಮೌಂಟು ರಾಯರು ಕೊಡಿಸಿದಾರಂದರೆ ರಾಯರದು ದೊಡ್ಡ ಪವಾಡ ಇದು ನನಗೆ. 4 ವರ್ಷದಿಂದ ಸಿಗಲಾರ್ದಂಥ ವ್ಯಕ್ತಿ 26 ದಿನದಲ್ಲಿ ಕೊಟ್ಟಿದ್ದಾರೆ ಅಂದರೆ ನಾನು ರಾಯರಿಗೆ ಮಾಡಿದಂಥ ಪೂಜ್ಯ. ಸ್ನೇಹಿತರೆ, ನಾನು ರಾಯರಿಗೆ ಯಾವ ಥರ ಪೂಜೆ ಮಾಡಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋದಲ್ಲಿ ನಾನು ಯಾವ ಥರ ಮಾಡಿದ್ದೀನಿ ಅದೇ ಥರ ಮಾಡಿ. ಖಂಡಿತ ನಿಮಗೆ, ನೀವು ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀರಾ ಅಥವಾ ನಿಮ್ಮ ಆಸ್ತಿ ವಿಚಾರ, ನೀವು ಆಸ್ತಿ ವಿಚಾರ ಕೋರ್ಟಲ್ಲಿ ಓಡಾಡ್ತಾ ಇದ್ದೇನಾ, ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ವಿಚಾರ, ಅಂದರೆ ಒಂದು ಎಜುಕೇಷನ್ ಆಗಲಿ, ಅವ್ರ ಮಕ್ಕಳ ಮದುವೆ ವಿಚಾರದಲ್ಲಾಗಲಿ, ಅಥವಾ ಈ ಥರ ಏನೋ ಒಂದು ಸಣ್ಣ ಪುಟ್ಟ ಜಗಳದಲ್ಲಿ ಇರ್ತೀರಾ, ರಾಯರ ಹತ್ರ ನೀವೇನು ಕೇಳ್ಕೊಳ್ಳಿ ಗೊತ್ತಾ? ರಾಯರ ಹತ್ರ ಹೋಗಿ, ಅದೇ ನೀವು ಸಂಬಂಧಿಕರ ಮನೆಗೆ ಹೋದಾಗ ಒಂದು ಹಣ್ಣು ಅಥವಾ ಹೂವು ತೊಗೊಂಡು ಹೋದಾಗ, ನಿಮ್ಮ ಸಂಬಂಧಿಕರ ಮನೆಗೆ ಹೋದಾಗ ಬರಿಗೈಲಿ ಹೋಗಲ್ಲ ಅಲ್ವಾ? ಆ ಹಣ್ಣು ಆ ಹೂವು ತೊಗೊಂಡು ಹೋದಾಗ ನಿಮ್ಮ ಕೈ ಚೀಲಲ್ಲಿ ಅವ್ರ ಕೈ ಚೀಲ ನೋಡಲ್ಲ, ಅವರು ಏನಂತಾರಂದರೆ, ಅಯ್ಯೋ ಸುಮ್ಮನೆ ಬಂದ ಬರಿಗೈಲಿ ಅಂತಾರೆ. ತೊಗೊಂಡೋದ್ರೆ ಖುಷಿ ಇರ್ತಾರೆ, ಖುಷಿಯಿಂದ ಅಯ್ಯೋ ಅವ್ರು ತೊಗೊಂಡು ಬಂದರು ಅಂತ ಹೇಳ್ತಾರೆ. ಅದೇ ಥರ ಸ್ನೇಹಿತರೆ, ರಾಯರ ಹತ್ರ ಹೋಗಿ ನೀವು ಲಕ್ಷಗಟ್ಟಲೆ 50,000 10,000 ಯಾರು ದರ್ಶನ ಕೊಡ್ತಾರೆ, ನನಗೆ ಇವತ್ತು ಯಾರು ಅಲ್ಲಿನ ಒಂದು ಅಭಿಷೇಕ ಮಾಡಿಸ್ತಾರೆ, ಯಾರು ನನಗೆ ತುಪ್ಪದ ಅಭಿಷೇಕ ಮಾಡಿಸ್ತಾರೆ ಅಂತ ರಾಯರು ನಿಮ್ಮನ್ನ ಕೇಳಲ್ಲ. ರಾಯರು ನೀವು ಬಂದ್ರ ಅದು ಖುಷಿ ಅವರಿಗೆ. ರಾಯರಿಗೆ ಒಂದು 20-30 ರೂಪಾಯಿ ಕೊಟ್ಟು ತುಳಸಿ ಹಾರ ತೊಗೊಳ್ಳಿ, ಒಂದು ಹೂವಿನ ಹಾರ ತೊಗೊಳ್ಳಿ, ಮಲ್ಲಿಗೆ ಹೂವು ಯಾವುದು ತೊಗೊಂಡೋಗಿ ರಾಯರ ಹತ್ರಗೆ, ರಾಯರಿಗೆ ರಾಗಪ್ಪ ಅಂದರೆ ರಾಯರಿಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ರಾಯರ ಹತ್ರ ನಿಂತ್ಕೊಂಡು ನಿಮ್ಮ ಕಷ್ಟಗಳು, ನಿಮ್ಮ ಏನೇನು ಜಗಳ ಆಗ್ತಾಯಿದೆ, ಅಥವಾ ನೀವು ನಿಮ್ಮ ಮಕ್ಕಳ ಬಗ್ಗೆ ನಾನು ಹೇಳಿದ್ನಲ್ಲ, ಅದು ಪ್ರತಿಯೊಂದು ರಾಯರ ಹತ್ರ ಕೇಳ್ಕೊಳ್ಳಿ. ನೀವು ಅದನ್ನು ಬಿಟ್ಟು ನನಗೆ ಒಂದು ಬಂಗ್ಲೆ ಬೇಕು, ಒಂದು ಆಡಿ ಕಾರ್ ಬೇಕು, ಒಂದು BMW ಬೇಕು, ನನಗೊಂದು ಈ ಥರ ನನ್ನ ರಾಯಲ್ ಜೀವನ ಬೇಕು ಅಂತ ಆ ಥರ ಕೇಳೋಕ್ಕೆ ಹೋಗಬೇಡಿ. ಅದು ಕೊಡೋದಿದ್ದರೆ ರಾಯರು ಕೊಟ್ಟೆ ಕೊಡ್ತಾರೆ, ನಿಮಗೆ ಬರೋದಿತ್ತು ಅಂದರೆ ನಿಮಗೆ ಬಂದೇ ಬರುತ್ತೆ. ರಾಯರಿಗೆ ನೀವೇನು ಕೇಳ್ಕೊಳ್ಳಿ ಅಂದರೆ, ನಿಮ್ಮ ಕಣ್ಣಿನ ದೃಷ್ಟಿ ನನ್ನ ಮೇಲೆ ಆಡ್ಸಪ್ಪ ತಂದೆ, ನಿಮ್ಮ ಕಣ್ಣಿನ ದೃಷ್ಟಿ ನನ್ನ ಮೇಲೆ ಒಂದೇ ಒಂದು ಸಲ ಆಡಿಸಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ನೀವೇನಾದರೂ ದುಡ್ಡು ಕೊಟ್ಟು ನಿಮ್ಮ ಆಸ್ತಿ ವಿಚಾರದಲ್ಲಿ ಇದೆಯಲ್ಲ, ಅದನ್ನು ಕೇಳ್ಕೊಳ್ಳಿ ರಾಯರ ಹತ್ರ. ಆದರೆ ನೀವು ನನಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತ ದಯವಿಟ್ಟು ಆ ಥರ ಕೇಳೋಕ್ಕೆ ಹೋಗಬೇಡಿ. ಯಾಕಂದರೆ ರಾಯರು ನಮ್ಮಂಥವರು ಕೋಟ್ಯಾಂತರ ಜನರಿದ್ದಾರೆ, ಎಲ್ಲರನ್ನೂ ನೋಡಬೇಕು. ಯಾಕಂದರೆ ನಾವು ಅಷ್ಟು ಎಷ್ಟು ಭಕ್ತರು, ನಾವು ಎಷ್ಟೊಂದು ಜನ ಭಕ್ತರಿದ್ದೀವಿ, ಅದರಷ್ಟು ರಾಯರು ಒಬ್ಬರೇ ಇರೋದು. ರಾಯರನ್ನ ಎಲ್ಲರನ್ನೂ ನೋಡ್ಕೊಂಬರೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ನಾವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ನೀವು ಶುದ್ಧ ಮನಸ್ಸಿಂದ, ನೀವು ಇವತ್ತೇನು ಜಗಳ ಆಯಿತು, ಮನೇಲಿ ಜಗಳ ಆಯಿತು, ಅಥವಾ ಅವ್ರಿಗೆ ದುಡ್ಡು ಕೊಟ್ಟಿದ್ದೆ, ಇವ್ರಿಗೆ ಇವ್ರ ಹತ್ರ ಹಿಂಗಾಯಿತು, ಇವತ್ತು ನಾನು ಏನು ಮಾಡಿದೆ ಆಫೀಸಲ್ಲಿ ಅಂತ ದಯವಿಟ್ಟು ಈ ಥರ ಕೇಳ್ಕೊಂಡು ರಾಯರ ಹತ್ರ ನಿಂತ್ಕೊಳ್ಳೋಕೆ ಹೋಗಬೇಡಿ. ಮನಸ್ಸಿಂದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ರಾಯರನ್ನ ನೆನೀರಿ. ರಾಯರನ್ನ ನೆನೆದು ರಾಯರ ಬೃಂದಾವನದ ಹತ್ರ ನಿಂತ್ಕೊಂಡು ರಾಯರನ್ನ ಕೇಳ್ಕೊಳ್ಳಿ ಸ್ನೇಹಿತರೆ. ತಂದೆ ನನಗೇನು ಬೇಡ ತಂದೆ, ನಾನು ಕೊಟ್ಟಿರೋ ದುಡ್ಡು ಇಷ್ಟು ಹೋಗಿದೆ, ಅಥವಾ ನನ್ನ ಆಸ್ತಿ ವಿಚಾರ, ನನ್ನ ಆಸ್ತಿ ಇಷ್ಟು ಕೋರ್ಟಲ್ಲಿ ನಡೀತಾ ಇದೆ, ನನಗೆ ಅದೊಂದು ನೀವೇ ನೋಡಿ ತಂದೆ. ಅದು ಯಾಕಂದರೆ ನಿಮ್ಮದಾಗಿರಬೇಕು, ಬೇರೆಯವ್ರದ್ದು ವಸ್ತುವನ್ನು ನಮ್ಮದಾಗಬೇಕು ಅಂತ ಕೇಳ್ಕೊಬೇಡಿ. ನಿಮ್ಮ ಆಸ್ತಿ ವಿಚಾರದಲ್ಲಿ ನಾನು ಹೇಳ್ತಾ ಇರೋದು, ನಿಮ್ಮ ಆಸ್ತಿ ವಿಚಾರದಲ್ಲಿ ಅದು ಏನಾದರೂ ನಿಮ್ಮ ಹೆಸರಲ್ಲಿದ್ದಿದ್ದು ಬೇರೆಯವ್ರ ಹೆಸರಲ್ಲಿ ಹೋಗಿ ಅದು ಏನಾದರೂ ಕೇಸ್ ನಡೀತಾ ಇರುತ್ತಲ್ಲ, ಆ ವಿಚಾರದಲ್ಲಿ ರಾಯರು ಬೇಗ ನಿಮಗೆ ಒಲಿಸ್ತಾರೆ. ಯಾಕಂದರೆ ಇದು ಸಾಕ್ಷಿ ನಾನೇ ಇದ್ದೀನಿ. ರಾಯರ ಹತ್ರ ಕೇಳ್ಕೊಳ್ಳಿ, ಆ ಥರ ಕೇಳ್ಕೊಳ್ಳಿ. ರಾಯರಿಗೆ ಬೃಂದಾವನದ ಇದೆ ನೋಡಿ ಸ್ನೇಹಿತರೆ, ಅಲ್ಲೇ ಪಾದ ಹೆಜ್ಜೆ ಅಂದರೆ ಇವಾಗ ನೀವು ಬೃಂದಾವನದ ಹತ್ರ ಸುತ್ತಬೇಕಲ್ವ, ಪ್ರದಕ್ಷಿಣೆ ಆಗ್ತಾ ಇರ್ತೀರಲ್ವ, ನಾಲ್ಕು ಮೂಲೆಗೂ ರಾಯರಿಗೆ ನಮಸ್ಕಾರ ಅಂದರೆ ಅಡ್ಬಿದ್ದು ಕೆಳಗಡೆ ನಮಸ್ಕಾರ ಹಾಕಿ ರಾಯರನ್ನ ನಾಲ್ಕು ಮೂಲೆಗೂ ನಮಸ್ಕಾರ ಮಾಡ್ಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಇದೇ ಥರ ಮಾಡ್ಕೊತ ಹೋಗಿ. ನಿಮ್ಮ ಈ ವಿಚಾರದಲ್ಲಿ ಒಂದು ವಯಸ್ಸಾದಂಥ ವ್ಯಕ್ತಿಗಳಿಗೆ ಒಂದು 5 ಜನಕ್ಕೆ ಪ್ರತಿ ಗುರುವಾರಕ್ಕೊಮ್ಮೆ ವಯಸ್ಸಾದಂಥ ತಂದೆ ಆಗಿರ್ಬೋದು, ಆ ತಾಯಿ ಆಗಿರ್ಬೋದು, ಆ ಮಕ್ಕಳೆಲ್ಲ ಹೊರಗಡೆ ಹಾಕಿರ್ಬೋದು, ಪಾಪ ಅವ್ರಿಗೆ ಯಾರೂ ಇರೋಂಗಿಲ್ಲ, ಅವ್ರಿಗೆ ಯಾರೂ ಕೆಲಸನೂ ಸಿಗಲ್ಲ, ವಯಸ್ಸಾಗಿರುತ್ತೆ. ಅಂಥ ವ್ಯಕ್ತಿಗಳಿಗೆ ಒಂದು 5 ಜನಕ್ಕೆ ನಿಮ್ಮ ಕೈಲಿ ಸಾಧ್ಯವಾದರೆ 5 ಜನಕ್ಕೆ ಊಟ ಕೊಡಿಸಿ. ನೀವು ನಿಮ್ಮದು ಅಂತ ಹೇಳಿ ಕೊಡ್ಸೋಕ್ಕೆ ಹೋಗಬೇಡಿ. ಅದು ರಾಯರ ಪ್ರಸಾದ, ಅದು ರಾಯರದ್ದು ಅನ್ನ, ರಾಯರ ಪ್ರಸಾದ ಅಂತ ಹೇಳಿಕೊಡಿ. ರಾಯರಿಗೆ ಇನ್ನೂ ಖುಷಿಯಾಗುತ್ತೆ ಸ್ನೇಹಿತರೆ, ತುಂಬಾ ಖುಷಿಯಾಗುತ್ತೆ. ನೀವು ಕೊಡಿಸಿರೋದು ಅವ್ರಿಗೆ ಅಂತ ಅನ್ಕೋಬೇಡಿ, ರಾಯರಿಗೆ ಕೊಡಿಸಿದ್ದೀನಿ ಅಂತ ಅನ್ನಿ. ನೀವು ಅಲ್ಲಿ ಕೊಡಿಸಿದರೆ ರಾಯರು ನಿಮ್ಗೆ ಡಬಲ್ ಕೊಡ್ತಾರೆ. ಇದನ್ನು ನೋಡ್ತಾ ಇನ್ನೂ ಒಂದು 4 ಜನ ಅವ್ರು ಮಾಡಿದರೆ ಅವ್ರಿಗೂ ಒಳ್ಳೆಯದಾಗತ್ತೆ. ಯಾಕಂದರೆ ನಾವು ಕೈ ಕಾಲಲ್ಲಿ ದಷ್ಟಮುಷ್ಟಾಗಿದ್ದೀವಿ, ನಮ್ಮದು ಬಿಸಿ ರಕ್ತ, ನಾವು ದುಡ್ಕೊಂಡು ತಿನ್ನೋಕ್ಕೆ ನಮಗೆ ಶಕ್ತಿ ಕೊಟ್ಟಿದ್ದಾರೆ. ಅಂಥವ್ರಿಗೆ ಪಾಪ ವಯಸ್ಸಾದರೂ ಕೊಡಿಸಿದರೆ ರಾಯರು ಯಾವ ರೂಪದಲ್ಲಿ ಬರ್ತಾರೋ ಅಂತ ಗೊತ್ತಾಗಲ್ಲ. ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ರಾಯರ ಪವಾಡನ, ಆ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ರಾಯರ ಪವಾಡನ. ಅದನ್ನು ಫುಲ್ಲಾಗಿ ಕೇಳಿ ನಿಮ್ಗೆ ಅರ್ಥ ಆಗುತ್ತೆ.
ಅವರಿಗೆ ಯಾವ ಥರ ಹೆಂಗೆ ಯಾವ ರೂಪದಲ್ಲಿ ಬಂದಿದ್ದರು, ಹೆಂಗೆ ಯಾವ ಥರದಲ್ಲಿ ಅಲ್ಲಿ ಕೇಳಿದರು ಆ ವ್ಯಕ್ತಿಗೆ, ಆ ಕನಸಲ್ಲಿ ಯಾವ ಥರ ಆಯಿತು ಅವ್ರ ಸ್ವಪ್ನದಲ್ಲಿ, ಆ ಥರ ಎಲ್ಲ ಪ್ರತಿಯೊಂದು ಹೇಳಿದ್ದೇನೆ. ಅದನ್ನು ಕೇಳಿ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ರಾಯರ ಮಠಕ್ಕೆ ಹೋಗುವಾಗ 5 ವಾರ ಇದನ್ನು ಮಾಡಿ, ಅಂದರೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. 5 ವಾರ ಮಾಡಿ, ಪ್ರತಿ ಗುರುವಾರಕ್ಕೊಮ್ಮೆ 5 ಜನಕ್ಕೆ ಕೊಡಿಸುವಂಥ ವ್ಯವಸ್ಥೆ ಮಾಡಿ ರಾಯರ ಮಠಕ್ಕೆ ಹೋಗಿ ನಿಮ್ದು ಏನಾದರೂ ಕಷ್ಟ ಇತ್ತು ಅದನ್ನೆಲ್ಲ ಮರ್ತು ಬಿಟ್ಟು ರಾಯರ ಹತ್ರ ರಾಯರನ್ನ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರ ಮಠದಲ್ಲಿ ಜಪ ಮಾಡಿ ಕುತ್ಕೊಳ್ಳಿ. ಒಂದು 15-20 ನಿಮಿಷ, ಒಂದು ಹಾಫ್ ಆನ್ ಅವರ್ ಕುತ್ಕೊಳ್ಳಿ. ಒಂದೆಷ್ಟು ಒಂದು 5 ನಿಮಿಷ ಆಗುತ್ತೆ, ನಿಮ್ದೇನೋ ಕೆಲಸ ಇರುತ್ತೆ ಸರಿ, ಒಂದು 5 ನಿಮಿಷ ಕುತ್ಕೊಳ್ಳಿ. 5 ನಿಮಿಷ ಕುತ್ಕೊಂಡು ನೀವು ರಾಯರ ಹತ್ರ ದರ್ಶನ ಮಾಡಿಕೊಂಡು ಹೋದರೆ ನಿಮಗೆ ಖಂಡಿತ ರಾಯರು ಬೇಗ ಒಲಿತಾರೆ. ನಿಮ್ಮ ಆಸ್ತಿ ವಿಚಾರದಲ್ಲಿ ಅಂತ ಮಾತಾಡಿದ್ವಿ, ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ವಿಚಾರದ ಬಗ್ಗೆ ಮಾತಾಡಿದ್ವಿ, ಅದು ಖಂಡಿತ ರಾಯರು ನಿಮಗೆ ಪ್ರತಿಫಲ ಕೊಟ್ಟೇ ಕೊಡುತ್ತಾರೆ. ಯಾಕಂದರೆ ಇದಕ್ಕೆ ಸಾಕ್ಷಿ ನಾನೇ ಸ್ನೇಹಿತರೆ. ಹೋಗಿ ಪ್ರತಿ ಗುರುವಾರಕ್ಕೊಮ್ಮೆ ಮಹಾಮಂಗಳಾರತಿಯ ಪೂಜೆ ಎಷ್ಟು ಅದ್ಭುತವಾಗಿ ನಡೆಸಿಕೊಡ್ತಾರೆ. ನಮ್ಮ ಬೆಂಗಳೂರಲ್ಲಿ ಜಯನಗರದಲ್ಲಿ ಇರ್ತಕ್ಕಂಥ ರಾಯರ ಮಠದಲ್ಲಿ ತುಂಬ ಅದ್ಭುತವಾಗಿ ಅದನ್ನು ನೋಡ್ತಾ ಇದ್ದರೆ ರಾಯರು ಅಲ್ಲಿ ಕುತ್ಕೊಂಡಿದ್ದಾರೆ, ಇವಾಗೂ ಅಲ್ಲಿ ಕುತ್ಕೊಂಡಿದ್ದಾರೆ ಅಂತ ನಮ್ಗೆ ಅದು ನಮ್ಗೆ ನೋಡುವ ಅದೃಷ್ಟ ನೋಡಿ, ನಮ್ಮನ್ನು ಅದು ಭಾಗ್ಯ ನಮಗೆ. ಅದನ್ನು ನೋಡ್ತಾ ಇರ್ತೀವಿ, ರಾಯರನ್ನ ನೋಡುವುದು ಒಂದು ನಮಗೆ ಅದೊಂದು ಭಾಗ್ಯ ಅನ್ಬೋದು. ತುಂಬ ನಮಗೆ ಖುಷಿಯಾಗುತ್ತೆ ಆ ಮಹಾಮಂಗಳಾರತಿ ಮಾಡುವಾಗ. ಮಂತ್ರಾಲಯದಲ್ಲಿ ಇದ್ದಾರಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ರಾಯರ ಮಠದಲ್ಲೂ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿದ್ದಾರೆ. ಯಾವ ರಾಯರ ಮಠಕ್ಕೆ ಹೋದ್ರೂ ಎಲ್ಲಿ ಬೃಂದಾವನ ಇರುತ್ತೆ, ರಾಯರ ಮಠ ಇರುತ್ತೆ, ಅಲ್ಲಿ ರಾಯರು ಇರ್ತಾರೆ. ನೀವು ಮಂತ್ರಾಲಯದಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ನೀವು ಎಲ್ಲಿ ನಿಮ್ಮ ಹತ್ತಿರದಲ್ಲಿ ನೀವು ತುಮಕೂರು, ಎಷ್ಟೋ ಜನ ನನಗೆ ಬೇರೆ ಬೇರೆ ಊರಿಂದ ಕಮೆಂಟ್ ಮಾಡ್ತಾ ಇರ್ತೀರ. ನೀವು ನೋಡಿ ನಿಮ್ಮ ಊರಲ್ಲಿ ಹೋಗಿ ಆ ಬೃಂದಾವನದ ಹತ್ರ ಹೋಗಿ ರಾಯರ ಹತ್ರ ಕೇಳ್ಕೊಳ್ಳಿ. ಅಲ್ಲಿ ಅರ್ಚಕರು ನಮಗೂ ಕೊಡ್ತಾರೆ ನೋಡಿ, ಅವರು ನಿಜವಾಗ್ಲೂ ಅರ್ಚಕರು, ಅವರು ಪುಣ್ಯವಂತರು. ಅವರು ನಮ್ಮ ಗುರುಗಳೇ. ಅವರು ರಾಯರನ್ನ ಮುಟ್ಟಿ ರಾಯರನ್ನ ಒಂದು ಪೂಜೆ ಮಾಡ್ತಾರಲ್ವ, ಆ ಅದೃಷ್ಟ ಎಷ್ಟು ಕೋಟಿ ಕೋಟಿ ಪುಣ್ಯ ಮಾಡಿರಬೇಕು ಅವರು, ಆ ಅದೃಷ್ಟ ಪಡ್ಕೊಂಡು ಬಂದಿದ್ದಾರೆ. ಖಂಡಿತ ಸ್ನೇಹಿತರೆ, ಈ ಥರ ಮಾಡಿ ನೀವು ಏನು ಕಳ್ಕೊಂಡಿರ್ತೀರ, ನೀವು ಯಾರಿಗೆ ಕೊಟ್ಟಿರ್ತೀರ, ಅದು ಖಂಡಿತ ನಿಮಗೆ ವಾಪಸ್ಸು ರಾಯರು ಕೊಡಿಸ್ತಾರೆ ಅನ್ನೋದು ನಂಬಿಕೆನೂ ನನಗಿದೆ. ಯಾಕಂದರೆ ಇದು ನನ್ನ ಲೈಫಲ್ಲಿ ನಡೆದಿರೋ ಘಟನೆ. ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮಗೆ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ರಾಯರಿದ್ದಾರೆ ಸ್ನೇಹಿತರೆ. ಇದೇ ಥರ ನಾನು ರಾಯರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪ್ರತಿದಿನವೂ ರಾಯರ ದರ್ಶನ ಆಗಿರಬೇಕು. ಈ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪುಟವನ್ನು ಓಪನ್ ಮಾಡಿದರೆ ಸಾಕು, ಫಸ್ಟ್ ಬರೋದೇ ನಮ್ಮ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಸೋಷಿಯಲ್ ಮೀಡ್ಯಾದಲ್ಲಿ ಇವತ್ತು ನಾವು ಹಂಚ್ಕೊಳ್ಳೋಕ್ಕೆ ಹೇಳ್ಕೊಳ್ಳೋಕ್ಕೆ ಒಂದು ಪವರ್ಫುಲ್ ಆದಂಥ ಸೋಷಿಯಲ್ ಮೀಡ್ಯಾ ಇದೆ. ಇವಾಗ ನನ್ನ ಅನುಭವ ಆಗಿರೋದು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇದೇ ಥರ ನಿಮ್ಮ ಅನುಭವದಲ್ಲಿ ನಿಮ್ಮಲ್ಲಿ ಏನಾದರೂ ಆಗಿದ್ದರೆ ದಯವಿಟ್ಟು ಈ ಥರ ಹಂಚ್ಕೊಳ್ಳಿ, ಖಂಡಿತ ಇನ್ನೂ ಒಬ್ರಿಗೂ ಒಳ್ಳೆಯದಾಗತ್ತೆ. ನನಗೆ ಒಳ್ಳೆಯದಾಗಿದೆ, ಅದೇ ಥರ ನಿಮಗೂ ಒಳ್ಳೆಯದಾಗಲಿ.
ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.